ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ನಾನು ಹೇಳೋ ವಿಷಯ ಏನಪ್ಪ ಅಂತ ಅಂದರೆ, ಈ ಗುಜರಾತಲ್ಲೆಲ್ಲ ಏನು ಮಾಡಿದ್ದಾರೆ ಅಂತ ಅಂದರೆ, ಸೊ ಹೋಟ್ಲುಗಳಿರ್ತವೆ. ಹೋಟ್ಲುಗಳಿದ್ದಾಗ ಅಲ್ಲಿ ಶಿವ ಹೋಟೆಲ್, ಆಮೇಲೆ ತ್ರಿ ತ್ರಿಭಂಗೇಶ್ವರ ಹೋಟೆಲ್, ಆಮೇಲೆ ಇದು ಏನು ಆ, ಚಾಮುಂಡೇಶ್ವರಿ ಹೋಟೆಲ್, ಹಿಂಗೆ ಅಂದರೆ ಹೋಟ್ಲುಗಳಿಗೆಲ್ಲ ದೇವ್ರ ಹೆಸರು ಇಟ್ಟಿದ್ದಾರೆ. ಸೊ ಇದನ್ನೇನು ಮಾಡಿದ್ದಾರೆ ಈಗ ಗುಜರಾತ್ ಸರ್ಕಾರದಲ್ಲಿ ಅಂದ್ಬಿಟ್ಟು, ಸೊ ಈ ಹೋಟ್ಲು ಹಿಂದೂದೋ ಮುಸ್ಲಿಮ್ದೋ ಅದನ್ನು ಒಂದು ಕಡೆ ಇಟ್ಬಿಡೋಣ, ನಾನಿಲ್ಲಿ ಧರ್ಮ ಮಾತಾಡ್ತಾ ಇಲ್ಲ. ಸೊ ಆ ಹೋಟ್ಲ್ ಹೆಸರು ನೋಡ್ಕೊಂಡು ನಾವೇನು ಮಾಡ್ತೀವಿ, ಓ ಹಿಂದೂ ಹೋಟ್ಲ್ ಇರ್ಬೇಕೇನಪ್ಪ, ಇದು ವೆಜ್ ಇರಬೇಕು ಅಂತ ಹೋಗ್ತೀವಿ. ಸೊ ಅಲ್ಲಿ ನೋಡಿದ್ರೆ ಆ, ಮಾಷಾ ಮ್, ಯಾರೋ ಇವರು ರಹೀಮುಲ್ಲಾ ಖಾನ್, ಸಲ್ಮಾನ್ ಖಾನ್, ಆ, ಏನೋ ಆಮೇಲೆ ರಹೀಮ್ ಖಾನ್. ಸೊ ಈ ಥರ ಅಂದರೆ ಓನರ್ಗಳು ಮುಸ್ಲಿಮು, ಹೆಸರು ಮಾತ್ರ ಹಿಂದೂಗಳು. ಸೊ ಈಗ ಗುಜರಾತ್ ಸರ್ಕಾರ ಏನು ಮಾಡಿದೆ, ಅವೆಲ್ಲ ಆಗಲ್ಲ, ಯಾರು ಓನರ್ ಇರ್ತಾರೆ ಅವ್ರದ್ದು ಹೆಸ್ರು ಹಾಕಬೇಕು, ಹೆಸ್ರು ಹಾಕಿದ ತಕ್ಕ ಓನರ್ದು ಹೆಸರು ಬರಲೇಬೇಕು ಹೋಟ್ಲುಗಳಲ್ಲಿ ಅಂತ ಮಾಡಿದ್ದಾರೆ. ಸೊ ಇದನ್ನು ಆ್ಯಕ್ಚುಲಿ ಫಸ್ಟು ಯೋಗಿ ಅವ್ರು ಮಾಡಿದ್ರು ಉತ್ತರ ಪ್ರದೇಶಲ್ಲಿ. ಆ, ಒಂದು ರ್ಯಾಲಿ ಇರುತ್ತೆ ಯಾವುದೋ ಒಂದು, ಆ ರ್ಯಾಲಿಗೆ ಹೋಗ್ಬೇಕಾದ್ರೆ ದಾರಿಗಳಲ್ಲೆಲ್ಲ ಹೋಟ್ಲು. ಸೊ ಇದೇ ರೀತಿ ಮಾಡಿದರು. ಅದಾದ ನಂತರದಲ್ಲಿ ಈಗ ಇದನ್ನು ಗುಜರಾತಲ್ಲಿ ಮಾಡಿದ್ದಾರೆ. ಬಟ್ ಗುಜರಾತಲ್ಲಿ ಇನ್ಮೇಲೆ ಸಾಬಣ್ಣ ಹೋಟ್ಲು, ಕಾಕಣ್ಣ ಹೋಟ್ಲು ಹಂಗಿರಲ್ಲ. ಸೊ ಯಾರು ಹೋಟ್ಲು ಪ್ರೊಪ್ರೈಟ್ರ್ ಹೆಸ್ರು ಹಾಕಬೇಕು. ಪ್ರೊಪ್ರೈಟ್ರ್ ಹೆಸ್ರು ಹಾಕೊಂಡು ಅವ್ರು ಹಿಂದೂ ಹೆಸ್ರನ್ನ ಇಟ್ಕೋಬೋದು. ಬಟ್ ಪ್ರೊಪ್ರೈಟ್ರ್ ಹೆಸ್ರು ನೋಡ್ತಿದ್ದಂಗೆ ಓ ಇದು ಮುಸಲ್ ಈಗ ನಾನು ಹೇಳೋದು, ನಾವು ನಾನ್ ವೆಜ್ ತಿನ್ನಲ್ಲ ಅಂತ ಅಂದ್ಕೊಳ್ಳಿ. ಅಕಸ್ಮಾತ್ ನಾನ್ ವೆಜ್ ತಿಂತೀವಿ ಅಂತಲೂ ಅಂದ್ಕೊಳ್ಳೋಣ. ನಾವು ಹಸು ತಿನ್ನಲ್ಲ, ಸೊ ಅಲ್ಲಿ ಹಸು ಮಾಡ್ತಾರೆ. ನಾನು ಹೇಳ್ತಿರೋದು ಆ ಥರ ಆಗದೆ ಇರಲಿ, ಆಗಲ್ಲ. ಬಟ್ ಕನ್ಫರ್ಮೇಷನ್ ಇದ್ದೇ ಇರುತ್ತೆ ಜನಕ್ಕೆ. ನಮ್ಮ ನಮ್ಮ ಇದು ಹೇಳ್ತಾರಲ್ಲಪ್ಪ, ದೇಶದಲ್ಲಿ ಎಲ್ಲ ಜಾತ್ಯಾತಿ ಜಾತ್ಯತೀತವಾಗಿರಬೇಕು ಅಂತ. ಇದು ಜಾತ್ಯತೀತವಾಗಿರಿ. ನೀವು ಆ, ಹಿಂದೂ ಹೆಸ್ರು ಹಾಕೋಬಿಟ್ಟು ಮುಸಲ್ಮಾನ್ ಓನರ್ ಆಗ್ಬಿಟ್ರೆ ಹೆಂಗೆ ಅದು? ಈಗ ನಾವು ಹಂಗೆ ಮಾಡ್ತೀವ? ನಿಮ್ಮ ಉರುಫಲ್ಲಿ ನಾವು ಎಲ್ಲ ಎಲ್ಲ ಕಡೆನೂ ಬರೋದು ಇಲ್ಲ, ಅದು ಆಗೋದು ಇಲ್ಲ. ಸೊ ಈ ಒಂದು ರೀತಿಲಿ ಗುಜರಾತ್ ಸರ್ಕಾರ ಚಾಟಿ ಬೀಸಿದೆ. ಇನ್ನು ಮುಂದೆ ಶಾಂತಿ ಬಾಂಧವರು ಇದು ಯಾವುದಕ್ಕೂ ಆಸ್ಪದ ಕೊಡೋಂಗಿಲ್ಲ. ನೀನು ಮುಸ್ಲಿಮ್ ಆದರೆ ಮುಸ್ಲಿಮ್ ನಿನ್ನ ಹೆಸ್ರು ಹಾಕೋಬೇಕು, ಹೋಟ್ಲು ನಡೆಸ್ಬೇಕು. ಇದು ರೀ ನಾನು ಹೇಳೋದು. ಅಲ್ಲಿ ಯಾರಾರ ಇರಲಿ, ಹಿಂದೂ ಆಗಿರಲಿ, ಅವ್ನು ಹಿಂದೂ ಹೆಸ್ರು. ನೀವು ಮುಸ್ಲಿಮ್ ಏರಿಯಾದಲ್ಲಿ ಹೋಗ್ಬಿಟ್ಟು ಆ, ಏನೋ ನಾವು ಹಿಂದೂ ಒಬ್ಬ ಮುಸ್ಲಿಂ ಬೋರ್ಡ, ಅದು ತಪ್ಪು. ಸೊ ಹಾಗಾಗಿ ನೀವು ಹಿಂದೂ ಆಗಿರೋ ಹಿಂದೂ ಹೆಸ್ರು ಹಾಕೋ, ಮುಸ್ಲಿಮ್ ಆಗಿರೋ ಮುಸ್ಲಿಮ್ ಹೆಸ್ರು ಹಾಕೋ. ಸೊ ನ್ಯಾಯ ರೀತಿಲಿ ಹಾಕೊಂಡು ವ್ಯಾಪಾರ ಮಾಡುವಂಥ ಆರ್ಡ್ರು ಮಾಡಿದೆ. ಇದು ಗುಜರಾತ್ ಸರ್ಕಾರದಲ್ಲಿ ಈ ಇತ್ತೀಚೆಗೆ ಬಂದ ಒಂದು ಆದೇಶ. ನಮಸ್ಕಾರ.